Ready to eat ಅಂತ ಹೇಳುವ ಹಾಗೆ ಇನ್ಸ್ಟೆಂಟ್ ಫುಡ್ ಅನ್ನೋ ತರ ಇಲ್ಲೂ ಕೂಡ ರೆಡಿ ಟು ಯೂಸ್ ಅನ್ನುವಂಥ ಪ್ಯಾಕೆಟ್ನ ಮಾಡಿಕೊಂಡು ಅದೇ ತರ ಪ್ಯಾಕೆಟ್ ಮಾಡಿಕೊಂಡು ಇಲ್ಲಿ ಮಾರಾಟ ಮಾಡಲಾಗ್ತಿತ್ತಂತೆ. ಇದಕ್ಕೆ ಮೇನ್ ಟಾರ್ಗೆಟ್ ಕೂಡ ವಿದ್ಯಾರ್ಥಿಗಳೇ ಆಗಿದ್ರು ಅಂತ ಕೂಡ ಈ ಟೀಮನ್ನ ಈಗ ಖಾಕಿ ಹೆಡೆಮುರಿ ಕಟ್ಟಿದೆ. ಏನದು ರೆಡಿ ಟು ಯೂಸ್ ಪ್ಯಾಕೆಟ್? ಬನ್ನಿ.
ಕಾರಿನಲ್ಲಿ Andhra Pradesh ದ ವಿಶಾಖಪಟ್ಟಣಂನಿಂದ ಕಡಲನಗರಿ ಮಂಗಳೂರಿಗೆ ಗಾಂಜಾ ಸಾಗಾಟ ಮಾಡ್ತಿದ್ರು. ಖಚಿತ ಮಾಹಿತಿ ಮೇರೆಗೆ ಮಂಗಳೂರು ಸಿಸಿಬಿ ಪೊಲೀಸರು ಮುಡಿಪು ಕುರ್ನಾಡು ಗ್ರಾಮದಲ್ಲಿ ವಾಹನ ಅಡ್ಡಗಟ್ಟಿದಾಗ ಬಲೆಗೆ ಬಿದ್ದಿದ್ದಾರೆ. ಗಾಂಜಾ ಮೂಟೆ ಸಹಿತ ರೆಡ್ ಹ್ಯಾಂಡ್ ಆಗಿ ತಗಲಾಕಿಕೊಂಡಿದ್ದಾರೆ. ಬಂಧಿತರಿಂದ ಮೂವತ್ತೆರಡು ಲಕ್ಷ ಮೌಲ್ಯದ ನೂರ ಮೂವತ್ತೆರಡು ಕೆಜಿ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ.
ಒಟ್ಟು ನೂರ ಮೂವತ್ತೆರಡು ಕೆ ಜಿ ಪ್ರೋಸೆಸ್ಡ್ ಗಾಂಜಾ, ಅಂದರೆ ಸುಮ್ಮನೆ ಈ ಗಾಂಜಾ ಎಲ್ಲ ಎಲೆ ಕಡ್ಡಿ ಅದೆಲ್ಲ ಮಿಕ್ಸ್ ಅಲ್ಲ, ಪ್ರಾಪರಾಗಿ ಪ್ರೋಸೆಸ್ ಆಗಿರುವಂಥದ್ದು, ರೆಡಿ ಫಾರ್ ಯೂಸ್ ರೀತಿಯಲ್ಲಿರುವಂಥ ಗಾಂಜಾವನ್ನು ಕೇರಳದ ಕಾಸರಗೋಡು ಮಂಜೇಶ್ವರ ಭಾಗದಲ್ಲಿ ತಮ್ಮ ಯಾರು ಮತ್ತು ಹ್ಯಾಂಡ್ ಡೀಲರ್ಸ್, ಡ್ರಗ್ ಪೆಡ್ಲರ್ಸ್ ಇದ್ದಾರೆ, ಅವ್ರುಗಳಿಗೆ ಮಾರಾಟ ಮಾಡಿಬಿಟ್ಟು ಇವರಿಬ್ಬರು ಈಗ ಸದ್ಯ ನಾವು ವಶಕ್ಕೆ ತೊಗೊಂಡಿದ್ದೀವಿ.
ದಂಧೆಕೋರರು ರೆಡಿ ಫಾರ್ ಯೂಸ್ ಎಂಬಂತೆ ತಲಾ ಎರಡು ಕೆಜಿಯ ಪ್ರತ್ಯೇಕ ಪ್ಯಾಕೆಟ್ಗಳನ್ನ ಸಹ ಮಾಡಿದ್ರು. ತಂದ ಮಾಲನ್ನ ಮಂಗಳೂರು, ಕೇರಳ, ಉಡುಪಿ ಜಿಲ್ಲೆಯ ಡೀಲರ್ಗಳಿಗೆ ಸಪ್ಲೈ ಮಾಡ್ತಿದ್ರು. ಈ ಹಿಂದೆಯೂ ಹಲವು ಬಾರಿ ಕಾರು, ಮೀನು ಸಾಗಾಟದ ವಾಹನದ ಮೂಲಕ ಗಾಂಜಾ ಸಾಗಾಟ ಮಾಡಿರೋ ಬಗ್ಗೆ ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿದೆ. ರಮೀಜ್ ಮೇಲೆ ಕೊಲೆ ಯತ್ನ, ಹಲ್ಲೆ ಸೇರಿದಂತೆ ಆರು ಪ್ರಕರಣಗಳಿವೆ. ಅಬ್ದುಲ್ ಮೇಲೆ ಉಳ್ಳಾಲ, ಮಂಜೇಶ್ವರ ಠಾಣೆಯಲ್ಲಿ ಒಟ್ಟು ನಾಲ್ಕು ಪ್ರಕರಣಗಳಿವೆ. ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದು ಮತ್ತಷ್ಟು ಸತ್ಯಗಳು ಹೊರಬೀಳುವ ಸಾಧ್ಯತೆ ಇದೆ. Ashok, T V nine, Mangaluru.